Hi friends, welcome back to our channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸುಲಭವಾಗಿ ಅಂಗಡಿಯಲ್ಲಿ ಸಿಗುವಂಥ ಶೇಂಗಾ ಚಕ್ಕೆನ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತೇಳಿ ತೋರಿಸ್ತಾ ಇದ್ದೇವೆ. ಅದು ಕೇವಲ ಮೂರೇ ಮೂರು ಸಾಮಗ್ರಿಗಳನ್ನು ಬಳಸಿ ಮನೆಯಲ್ಲೇ ಸುಲಭವಾಗಿ ಶೇಂಗಾ ಚಕ್ಕೆಯನ್ನು ಹೇಗೆ ಮಾಡೋದು ಅಂತೇಳಿ ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಸಮ ಪ್ರಮಾಣದಲ್ಲಿ ಶೇಂಗಾ ಮತ್ತು ಬೆಲ್ಲನ ತಗೊಂಡಿದ್ದೆ. ಶೇಂಗಾನ ಹೊತ್ತಲಂಗೆ ಸೀಲಾಗೆ ಹುರ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಹುರಿದ ನಂತರ ಶೇಂಗಾನ ತಣ್ಣಗಾಗ್ಲಿಕ್ಕೆ ಬಿಟ್ಟು ಸಿಪ್ಪೆನ ತೆಗೆದುಕೊಳ್ಬೇಕು. ಅದನ್ನು ಆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ನಾವೇನು ಮಾಡಬೇಕು ಅಂದರೆ, ಈ ಥರ ಕುಟಾಣಿ ಇದ್ದೇ ಇರ್ತದೆ, ಎಲ್ಲರ ಮನೇಲೂ ಇರ್ತದೆ. ಇಲ್ದಿದ್ರೆ ಒಂದು ಲೋಟ ಕಪ್ಪ ತಗೊಂಡು ಈ ಥರ ಕುಟ್ಟಿ ಆ ಒಂದು ಶೇಂಗಾದಲ್ಲಿ ಎರಡೆರಡು ಭಾಗ ಆಗಿ ಮಾಡ್ಕೊಳ್ಬೇಕು. ನಾನು ಈಸಿ ಆಗಲಿ ಅಂತ ಕುಟಾಣಿಯಲ್ಲಿ ಉಳ್ಸಾಡಿದ್ದೀನಿ. ಆಮೇಲೆ ಬೆಲ್ಲನ ಕಾಯಲಿಕ್ಕೆ ಇಟ್ಟಿದ್ದೇನೆ. ಬೆಲ್ಲದ ನಾವು ಪಾಕ ತೆಗಿಬೇಕು, ಅದಕ್ಕೆ ಬೆಲ್ಲನ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದು ಬೆಲ್ಲ ಒಂದು ಪಾಕ ಬರಬೇಕದು. ನೋಡಿ, ಬೆಲ್ಲ ಕರ್ಗಕ್ಕಿಟ್ಟಾಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಸಹ ಹಾಕ್ತಾ ಇದ್ದೇನೆ. ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಸಹ ಹಾಕ್ಕೊಳ್ಬೋದು. ಅದು ಶೈನಿಂಗ್ ಕೊಡಲಿ ಅಂತೇಳಿ, ಶೇಂಗಾ ಚಕ್ಕೆ ಎಲ್ಲ ಶೈನಿಂಗಾಗಿ ಬರಲಿ ಅಂತ ಎಣ್ಣೆ ಹಾಕ್ಕೊಳ್ತಾರೆ. ನಂತರ ಬೆಲ್ಲ ಪಾಕ ಬಂದಿದೆಯೋ ಇಲ್ಲೋ ಅಂತ ನೋಡಲಿಕ್ಕೆ ನಾನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬೆಲ್ಲ ಒಂದು ಸ್ವಲ್ಪ ಅದಕ್ಕೆ ಹಾಕಿ ನೋಡ್ತಾ ಇದ್ದೇನೆ. ಈ ರೀತಿ ಬೆಲ್ಲ ದುಂಡುಗಾಗಬೇಕು, ರೌಂಡ್ ಶೇಪಲ್ಲಿ ಬಂದರೆ ಅದು ಕರೆಕ್ಟಾಗಿದೆ ಅಂತ ಹೇಳಿ ಅರ್ಥ. ಈ ಥರ ನೋಡಿ ನಾನು ಹೇಗೆ ಮಾಡ್ತಾ ಇದ್ದೇನೆ, ಕೈಯಲ್ಲಿ ರೌಂಡ್ ಮಾಡಿ ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಆ ಶೇಪಲ್ಲಿದ್ದರೆ ಬೆಲ್ಲದ ಪಾಕ ಕರೆಕ್ಟಾಗಿದೆ ಅಂತೇಳಿ ನಾನೀಗ ಬೆಲ್ಲದ ಪಾಕಕ್ಕೆ ಶೇಂಗಾನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಗ್ಯಾಸ ಆಫ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಪ್ಲೇಟಿಗೆ ನಾನು ಮೊದಲೇ ತುಪ್ಪ ಸವರಿ ಇಟ್ಕೊಂಡಿದ್ದೆ. ಆ ಪ್ಲೇಟಿಗೆ ಬಿಸಿ ಇರುವಾಗಲೇ ಎಲ್ಲ ಹಾಕಿ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಹರಡ್ಕೊಂಡು ಬಿಸಿ ಇರುವಾಗಲೇ ಕಟ್ ಮಾಡ್ಕೊಳ್ಬೇಕು. ಅದನ್ನು ತಣ್ಣಗಾದರೆ ಕಟ್ ಮಾಡಲಿಕ್ಕಾಗಲ್ಲ, ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಂಡು ನಿಮಗೆ ಯಾವ ಶೇಪು, ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡೆ, ನಿಮಗೆ ಯಾವ ಶೇಪು ಆ ಶೇಪ್ ಬೇಕಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಅಂಗಡಿ ಮನೆಯಲ್ಲಿ ಸಿಗುವಂಥ ಶೇಂಗಾ ಚಕ್ಕೆ ನಾವು ಮನೆಯಲ್ಲೇ ಸುಲಭವಾಗಿ ಅದು ಕೇವಲ 10 ನಿಮಿಷದಲ್ಲಿ ತಯಾರಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶೇಂಗಾ ಚಕ್ಕೆ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thanks for watching.